ಮೂಡಲಗಿ ಸಂತಿಗೆರೆ ಹೋಗೇನಿ. ಮೂಡಲಗಿ ಸಂತೆ ಆ ಎಮ್ಮೆ ಎಂದು ಹೋತು. ಈ ಎಮ್ಮೆ ಹೋಗ್ಬೇಕಾದ್ರೆ ನನ್ನ ಕಡೆ ರೀ 20,000 ರೂಪಾಯಿ ರೊಕ್ಕದವು. ಒಂದು ಜಂಪರ್ ನಿದ್ದೆ ಬರಾಕತೈತಿ. ಇಲ್ಲೇ ಮಡಗ್ ಹೋಗ್ಬೇಕಾದ್ರೆ ಹೆಂಗೆ ಮಾಡ್ಬೇಕು ಶಿವನ? ಬೇಕಾದ್ರೆ ಆಗಲಿ, ಒಂದು ಜಂಪ್ ನಿದ್ದೆ ಮಾಡ್ಕೊಂಡ ಗಿಡಾರೆ ಫಸ್ಟ್ ಕ್ಲಾಸ್ ಕಾಣತೈತಿ. ಇಲ್ಲೇ ತುಡುಗ್ರ ಹವಾ ಇಲ್ಲ, ಯಾರ್ದು ಏನೋ ಹವಾ ಇಲ್ಲ, ಆರಾಮ್ ಮನ್ಕೋಬೇಕು.
ಬಳ ಅವ ನಿದ್ದೆ ಹಚ್ಚಲಿ ಹೆಂಗೂ 20,000 ಅವ ಅನ್ನತ್ತಾನ. ಏನು ಅಗದಿ ಪದ್ಧತಿ ಕೆಲಸ ಮುಗಿಸೋಣ. ಏನು ಒಟ್ಟ ಬಾಯ್ ಮಾಡ್ಲಾರ ಮುಕ್ಕೊಲಿ ಅವ.
ಸಂಜೆ ಒಟ್ಟು ಬಿಡೋದು ಬೇಡ ಅವನು. ಒಟ್ಟು ಇವತ್ತು ಲೆಕ್ಕ ಎಬ್ಸಿ ಬಿಡ್ ನಾವು ಒಟ್ಟು ಏನು.
ಹಾಂ, ಗೊರಿಕೇರಿ ಹೊಡಿಲಿಗಪ್ಪ ಮಗ ನೋಡುನು.
ಹಾಂ, ವರ್ಕ್ ಹೊಡಿ ನಾವು.
ಶಿವನ ಏನೇನು ಆಕೈತೆ ಆಗಲಿ. ಶಿವ ಎನ್ನುವ ಲಸ್ಮವ್ವ, ನೀ ಇಲ್ಲೇ ನನ್ನ ತಲೆ ಬಡ್ಡಾಗಿರುವ. ಶಿವ ಎನ್ನುವ ಲಸ್ಮವ್ವ, ನೀ ಏನಿರ್ತೀವೋ ಹೋಗ್ತಿರೋನು ಶಿವನ ನೀನ ಕಾಯವಪ್ಪ.
ನಾ ತಲಿ ಹತ್ತನ, ನೀ ಚೀಲ ತಗೋ.
ಅದೆಲ್ಲ ಕರನು ಎದ್ರ ಹೆಂಗ ಅವ್ರ?
ಇವೇನು ಆತಾನ ಈ ನಮ್ನಿಗೆ ಗೊರಕೆ ಹೊಡಿ ಆಯ್ತಾನ, ಏನು ಆತಾನ ತಗೋ ತಗೋ.
ಅಯ್ಯೋ
No, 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 no.
ನಿದ್ದೆ ರೀ ಅಗದಿ ಫಸ್ಟ್ ಕ್ಲಾಸ್ ಆಗಾಕತ್ತಿತ್ತು. ಇನ್ನ ನೋಡು. ಹಾ ಹಾ, ಏನಾತ್ ಶಿವನ, ಏನು ನನ್ನ ಗತಿ? ಎಮ್ಮಿ ರೊಕ್ಕನೂ ಇಲ್ಲ, ಏನೂ ಇಲ್ಲ. ನನ್ನ ಚಪ್ಪಲ್ ಒಯ್ಯಾರ ಅದನ್ನೂ ಒಯ್ದು ಬಿಟ್ರೆ ಇಲ್ಲೇ ಬಿಟ್ಟ ಶಿವನ. ಲಸ್ಮವ್ವ ಏನು ಹೋದಿವ ಶಿವನ, ಏನು ಮಾಡಲಿ? ಮನ್ಯಾಗಾರ ಹೋಗಿ ಏನು ಹೇಳಿಪ್ಪ ನಾನು ಇನ್ನ? ಯಾರು ಒಯ್ದಾರೆ ಆಂಬಲ್ ಪುಣ್ಯಾತ್ಮರ ಲಬ್ಬ ಲಬ್ಬ ಹಚ್ಚಾವ್ರಿ ಅವು. ಲಸ್ಮವ್ವ ಏನು ಕೈ ಕೊಟ್ಟು ಹೋದಿವ ನೀನು?
ಯಾಕಪ್ಪ ಹಿರಿಯ, ಏನು ಕಳ್ಕೊಂಡಿ?
ಏನು ಮಾಡ್ತಿಪ್ಪ, ಎಮ್ಮೇರೆ ಮಾರಿ ಬಂದ 20,000 ರೂಪಾಯಿ ಇಟ್ಕೊಂಬಣಿಗಿನಿ. ಯಾರು ಹೋದ್ರು ಏನಾತು, ನಾ ಏನು ಮಾಡಲಿ ಶಿವನ?
ಹಿರಿಯ, ನಿನ್ನ ರೊಕ್ಕ ಹೋಗ್ಯಾವಲು ಹೋಗಲ್ಲ. ಯಾಡ ಇಬ್ರು ದಾರ ಅವ್ರ ತೊಂದು ಹೋಗ್ಯಾರ ಲಪಂಗಳು. ಅವ್ರು ಏನು ತೊಯ್ಯಲ್ಲ ಇಲ್ಲ ಅಂತ ಸಿಗ್ತಾರ ಅವ್ರು. ಎಲ್ಲೂ ಹೋಗಿಲ್ಲ, ಇಲ್ಲೇ ಅದಾರ ಅವ್ರು. ಏನು ಹಿರಿಯ, ಅವ್ರು ನೀನು ಬಿಟ್ರೆ ಈ ಇಬ್ಬರನ್ನ ಬಿಟ್ರೆ ಈ ಊರಾಗ ಯಾರೂ ಇಲ್ಲ. ಅವರೇ ಇಬ್ಬರು ಹೋದಾರು. ಗಾಬರಿ ಆಗಕ್ಕೆ ಹೋಗ್ಬೇಡ, ಬಾ. ಲಪಂಗದಾರ ಅವ್ರು ಭಾಳ. ಅವ್ರು ಕರ್ಕೊಂಡು ಹೋಗ್ಕೊಂಬಾ ನೀನು. ಅಲ್ಲೇ ಇದು ಮಾಡ್ತಾನೆ, ತೋರಿಸ್ತಾನ ಬಾ ಅವ್ರನ್ನ ಯಾರ್ದಾರ ಅನ್ನೋದು. ನೀ ಏನು ಅಂಜಬೇಡ, ನಿನ್ನ ರೊಕ್ಕ ಅದಾವ ಬರ್ತಾವ. ಏನು ಅಂಜಕ್ಕೆ ಹೋಗ್ಬೇಡ ನೀ.
ಎಡ್ದ ನೋಡೋ ತೆಗದ ಎಡ್ದವ.
ಬಾಳ್ಯಾ ಪ್ಯಾಂಡಿ ನೀಟ್ ಐತಿ.
ಹಾಂ ಸಂಗ್ಯಾ ಎಡ್ದ ನೋಡುವ ಯಾಕ?
ಏನು ಇರ್ಲಿ, ಅವು ಎಟ್ಟ ಹಾಕಿರೋಲ್ಲಕತ್ತ ಎಲ್ಲ ನಿನ್ನ ಅಕೌಂಟ್ದಾಗ ಹಾಕೋನ್.
ಹಾಂ ಹಾಂ ಆಯ್ತು ಆಯ್ತು ಆಯ್ತು, ಹಾಂ ಆಯ್ತು ಆಯ್ತು ಆಯ್ತು.
ಏನು ಒಟ್ಟ ಅಕೌಂಟ್ದಾಗ ಹಾಕೋನ್, ಒಟ್ಟ ಬಿಡಬೇಡ.
ಹ್ಞೂ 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 ಓಕೆ.
ರಗಡ ಆತ್ ಮಾರಾಯ, ಓಡೋಡ್ಕ ಬರೋದ.
ಹಾಂ ಮಾರಾಯ ರಗಡ ಆತು. ಇಟ್ಟು ಕ್ಯಾಟ ತೆಗದ ಭಾಳ ಕಡೆ ತೆಗದ ಮಾರಾಯ ಹತ್ರ ಮಾಡೋದು ಅದ್ರಿಲ್ಲದ.
ಹಾಂ,
ಹಾಂ, ಇಲ್ಲೇ ಅದಾರ ನೋಡ್ರಿ ಗೌಡ್ರ, ಇಲ್ಲೇ ಅದಾರ ನೋಡ್ರಿ ಇವರು. ಊರರಿ ಅವ್ರು. ನಾ ಹೇಳತ್ತೀನ್ರಲ್ಲ, ಸಂಗ್ಯಾ ಬಾಳೆ ಅಂದ್ರೆ ಇವ್ರ ಅವ್ರು. ಓ, ಇವ್ರ ನೋಡ್ರಿ ಅವ್ರು. ಹಾಂ,
ಪೌಣ್ಯ ಇಲ್ಲೇ ಅದಾರನ.
ಬಾಯ್ ಹಿಟ್ಟು ಬಾಯ್. ಇವರ ಇಬ್ರು ಸಂಗ್ಯಾ ಬಾಳ್ಯ ಇವರ ನೋಡಪ್ಪ.
ತಮ್ಮ ತಮ್ಮ ಇಟ್ಟು ಮಣಿ ಮಾಡಿ ನಾ ಎಮ್ಮಿ ಮಾರಿ 20,000 ರೂಪಾಯಿ ಈ ಚೀಲ ಇಟ್ಟೀನಿ. ಈ ಚೀಲ ಹೋದ್ ನೀವು ಅಳು ಹಚ್ಚಬೇಕಂತ ಮಾಡ್ರಿ ಶಿವನ.
ಸಂಗ್ಯಾ ಕೈ ಬಿಡ್ರಿ ಅವ್ನು. ಸಂಗ್ಯಾ ಏನು ಮಾಡಿಲ್ರಿ, ನಾ ಮಾಡೇನ್ರಿ. ಅವ್ನ ಕೈ ಬಿಡ್ರಿ ಅವಂಗ.
ಆ ಬಾಳ್ಯಾನ್ ಕೈ ಬಿಡ್ರಿ ನೀವು, ಬಾಳ್ಯಾನ್ ಕೈ ಬಿಡ್ರಿ ನೀವು. ನಾನು ಹಿಡ್ರಿ ನೀವು, ನಾನು ಹಿಡ್ರಿ ಎಲ್ಲ ಕಡೆ.
ಇಲ್ಲ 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 ಇಲ್ಲ, ಸಂಗ್ಯಾ ಕೈ ಬಿಡ್ರಿ ಅವ.
ನಾ ತೊಡಗ್ ಮಾಡೇನಿ.
ನಾ ಮಾಡೇನ್ರಿ. ಸಂಗ್ಯಾ ಏನು ಮಾಡಿಲ್ರಿ ಅವ.
ಅವ್ ಬಿಡ್ರಿ ಅವ್ನು.
ಅವ ಏನು ಮಾಡಿಲ್ರಿ, ಅವ್ನ ಕೈ ಬಿಡ್ರಿ, ನಾ ಮಾಡೇನ್ರಿ.
ಕಿಸ್ ಬಾಯ್ ಕೊಡ್ರ್ಯಾ. ಅವನ ಹೆಸರು ನೀ ಹೇಳ್ತಿ, ನಿನ್ನ ಹೆಸರು ಅವ್ನು ಹೇಳ್ತಾನು. ನಾ ಯಾರನ್ನ ನಂಬಬೇಕು, ಯಾರು ಬಿಡ್ಬೇಕು?
ಇಲ್ರಿ, ಅವ್ ಮಾಡಿಲ್ರಿ, ನಾ ಮಾಡೇನ್ರಿ. ಹಿಡ್ಕೊಡ್ರಿ ಅವ್ನ ಕೈ ಬಿಡ್ರಿ ಅವಂಗ.
ಇಲ್ರಿ, ಅವ್ನು ನಾ ಮಾಡೇನ್ರಿ, ಅವ್ನು ಬಿಡ್ರಿ ನೀವು, ಅವ್ನು ಬಿಡ್ರಿ ನೀವು ಮೊದಲು. ನಾನು ಹಿಡ್ರಿ.
ಅವ್ನ್
ಊರಾಗ ನೀವು ಎಟ್ಟದಾರ ಅನ್ನೋದು ಗೊತ್ತೈತಿ ನಮ್ಗೆ. ನೀವೇನು ಅದನ್ನೇನು ಹೇಳಬೇಡ್ರಿ. ನಿಮ್ಮ ಎಟ್ಟು ರೊಕ್ಕದಾವ ಎಲ್ಲ ತೆಗೆದು ಕೊಡ್ರಿ ಅಲ್ಲಿ. ನೀವು ತೊಗೊಂಡಿರೋದು ನಮ್ಗೆ ಗೊತ್ತೈತಿ, ಎಲ್ಲ ನೋಡಿದ್ವಿ ನಾವು. ಕೊಡ್ರಿ
ಏ ಇಲ್ಲ ಇಲ್ಲ, ನಮ್ಮ ಲೆಕ್ಕ ನಿಮ್ಗೆ ಲೆಕ್ಕ ಕೊಡ್ತೀವಿ ಬರ್ರಿ, ಕೈ ಬರ್ರು, ಲೆಕ್ಕ ಕೊಡ್ತೀವಿ, ಕೈ ಬರ್ರು, ಕೈ ಬರ್ರಿ, ಕೊಡ್ತೀವಿ ಬರ್ರಿ, ನಾವೇ ಹೋಗಲ್ಲ ಬರ್ರಿ.
ಕೊಡ್ರಿ ನಮ್ಮ ರೊಕ್ಕ. ಕೈ ರೊಕ್ಕ ಕೊಡ್ರಿ, ನೀವು ರೊಕ್ಕ ಕೊಡ್ರಿ.
ನಿಮ್ಮ ಲೆಕ್ಕ ತೋರ್ರು.
ಹಾಂ, ನಮ್ಮ ರೊಕ್ಕ ತೊಂದ್ರೆ ರೀ, ಅವರೆಲ್ಲ ವಾದ್ರಿ.
ಅವ್ರು ಹೋದ್ರ ಹೋಲಿ ಶಿವನ. ನಮ್ಮ ಎಮ್ಮಿ ರೊಕ್ಕ ಬಂದಾವಂದ್ರೆ ನನ್ನ ಮಗಳ ಯಾದಿ ಮೇಲೆ ಶಾದಿ ನಿನ್ನೆಲ್ಲ ನಾ ಮನ್ಯಾಗಿತ್ತಪ್ಪ. ಒಬ್ಬರ ಕಡೆ ಕಟ್ನೆ ಬಂದನಿ. ಅವ್ರು ಹೋದ್ರ ಹೋಲಿ, ನಿಮ್ಮಂಥವ್ರು ಇದ್ರಂದ್ರೆ ಮಳಿ ಬೆಳೆ ಶಾಂತ ಐತಿಪ್ಪ. ನಾವು ಹೋಗ್ತೀವಿ ಪಾವಣ್ಯ.
ಆಯ್ತು.